ಶ್ರದ್ಧಾಂಜಲಿಗೆ ಬಂದಾಗ ಕುಮಾರಣ್ಣ ಅವರು ಮುಂದೆ ನೇರವಾಗಿ ಹೇಳಿದ್ದಾರೆ, ನನಗೆ ಒಂದು ಅವಿನಾಭಾವ ಸಂಬಂಧ, ನನ್ಗೆ ತುಂಬಾ ಖುಷಿ ನನಗೆ. ಜೆಡಿಎಸ್ ಬಿಜೆಪಿ ಯಾವ ರೀತಿ ಅಲಯನ್ಸ್ ಈಗಾಗಿದೆ ರಾಜ್ಯದಲ್ಲಿ, ಫಸ್ಟ್ ಟೈಮ್ ಇಡೀ ರಾಜ್ಯದಲ್ಲಿ ಅಲಯನ್ಸ್ ಆಗಿರೋದು.
ಏನು ಅಗ್ರಿಕಲ್ಚರ್ ಇಂಡಸ್ಟ್ರೀಸ್ ಆ ಕಾಲದಲ್ಲಿ. ಆದ್ರೂ ಇವಾಗ ನಾವು ಎಲ್ಲ ವಿಷಯ ನಿಮ್ಗೆಲ್ಲ ನಮ್ಮ ಮುಖಂಡರೆಲ್ಲ ತಿಳಿಸಿದ್ದಾರೆ. ನಾನು ಒಂದು ಎರಡು ಮಾತನ್ನು ಮಾಡೋದು ಮಾತಾಡೋದಕ್ಕೆ ಅವಕಾಶ ತಗೊಂಡು ನಾನು ಮಾತಾಡ್ತೀನಿ. ಏನಪ್ಪಾ ಅಂದ್ರೆ, ದಲಿತರನ್ನ ನಾವು ಮಾಡಿದ್ದೀವಿ, ನಾವು ಮಾಡಿದ್ದೀವಿ ಅಂತಾರೆ. ಈ ದಲಿತರಿಗೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳು ಇಟ್ಟಿದ್ದನ್ನ ನೀವು ಕಾಂಗ್ರೆಸ್ ಅವರು ಏನ್ ಮಾಡಿದ್ದೀರಾ? ಬರೀ ಗ್ಯಾರಂಟಿ ಕಾರ್ಡ್ಗಳಿಗೆ ಉಪಯೋಗಿಸ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ದಲಿತರಿಗೆ ಏನು ಸ್ಕಾಲರ್ಶಿಪ್ ಇದೆಲ್ಲ ಕೊಡ್ತಾ ಇಲ್ಲ.